ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? B M in Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗಾಗಲೇ ಟೈಮ್ ಐದು ಹದಿನೇಳು ಆಗಿದೆ. ಸೊ ಇವತ್ತೇನಂತ ಹೇಳಿದ್ರೆ, ತುಂಬಾ ದಿನದಿಂದ ವೆಯ್ಟ್ ಮಾಡ್ತಿದ್ದಿದ್ದ ದಿನ ಇವತ್ತು. ಸೊ ನಾನು ತುಂಬಾ ದಿನದ ಮೇಲೆ ಲಾಂಗ್ ರೈಡ್ ಹೊಡಿ ಹೋಗ್ತಿದ್ದೀವಿ. ಸೊ ಲಾಂಗ್ ರೈಡ್ಗೆ ಹೋಗ್ತಿರೋದು ಎರಡು ಗಾಡೀಲಿ ಹೋಗ್ತಿದ್ದೀವಿ. ಮುಂದೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಹೋಗ್ತಿದೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಮನೆಯಿಂದ ಹೊರಟೆ, ಗಂಟೆ ಐದು ಕಾಲಾಗಿದೆ. ಇಲ್ಲಿ ಕೆಳಗಡೆ ನನ್ನ ತಮ್ಮನೊಬ್ಬನ ಪಿಕಪ್ ಮಾಡ್ಕೋಬೇಕು. ಅದಾದ್ಮೇಲೆ ಸೀದಾ ಮೂಡಿಗೆರೆಯಲ್ಲಿ ನಮ್ಮ ಅಣ್ಣ ಒಬ್ರು ಸಿಗ್ತಾರೆ, ಅಲ್ಲಿಂದ ಜಾಯಿನ್ ಆಗಿ ಒಟ್ಟಿಗೆ ಹೋಗ್ತೀವಿ ಅಲ್ಲಿಂದ. ಇಲ್ಲಿ ನನ್ನ ತಮ್ಮ ವೆಯ್ಟ್ ಮಾಡ್ತಿದ್ದಾನೆ. ಇವಾಗ ಅರಳಿ ಬಂದ್ವಿ. ಇವಾಗ ಆನೆಗಳು ಎಲ್ಲಿದಾವೆ ಅಂತ ಹೇಳಿ ಗೊತ್ತಿಲ್ಲ, ಆನೆಗಳ ಬಗ್ಗೆ ತಿಳ್ಕೊಬೇಕು. ಇವಾಗ ಆಲ್ರೆಡಿ ಬಂದ್ ಆಲ್ರೆಡಿ ಇವಾಗ ಟೈಮು ಐದು ಮೂವತ್ನಾಲ್ಕು ಆಯ್ತು. ಇನ್ನೇನು ಬೆಳಕು ಹರಿತಾ ಇದೆ. ಹೆಂಗಸರುಗಳೆಲ್ಲ ವಾಕಿಂಗ್ ಹೋಗ್ತಿದ್ದಾರೆ. ಸೊ ಇವಾಗ ಆನೆಗಳಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ರೂಟ್ ಚೇಂಜ್ ಮಾಡ್ಕೋಬೇಕು. ಇವಾಗ ಎರಡು ರೂಟ್ ಇದೆ, ಎರಡು ರೂಟಿಂದ ಆನೆಗಳು ಯಾವ ರೂಟಲ್ಲಿ ಇದೆ ಅನ್ನೋದು ನೋಡ್ಕೊಂಡು ರೂಟ್ ಚೇಂಜ್ ಮಾಡ್ಕೋಬೇಕು ನಾನೀಗ. ಸೊ ನಾವು ಅರೇಳಿಯಿಂದ ಲೆಫ್ಟ್ ಹೊಡ್ಕೋಬೇಕು ಅಂತ ಪ್ಲಾನಿಂಗ್ ಇದ್ದಿದ್ದು, ಅಂದ್ರೆ ಮಲ್ಸವರ ಕಾನಹಳ್ಳಿ ರೂಟಲ್ಲಿ. ಅಲ್ಲಿ ಆನೆಗಳಿದ್ದಾವೆ ಎಚ್ಚರಿಕೆ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಸೊ ಹಂಗಾಗಿ ಸ್ಟ್ರೈಟ್ ರೂಟ್ ಅಲ್ಲಿ ಹೋಗ್ತಿದೀವಿ, ಅರೇಳಿಯಿಂದ ಸ್ಟ್ರೈಟ್ ರೂಟು. ಇಲ್ಲಿ ಇಲ್ಲೂ ಕೂಡ ಆನೆ ಗಲಾಟೆ, ಬಟ್ ಈ ರೋಡ್ ನೋಡಿದ್ರೆ ರೋಡ್ ರೆಡಿ ಮಾಡಿಸಿದ್ದಾರೆ. ಕಲ್ಲು ಗುಂಡಿ ಅಲ್ಲಂತೂ ಮಧ್ಯದಲ್ಲಿ ಗದ್ದೆ ತರ ಆಗಿದೆ ರೂಟು. ಈಗ ನಾವು ಅರೇಳಿಯಿಂದ ಚಿಕ್ಕನಹಳ್ಳಿ ರೂಟಲ್ಲಿ ಹೋಗ್ತಿದೀವಿ. ಆ ಆಚೆನೂ ಮಲ್ಸೂರ ಕಾನಹಳ್ಳಿ ರೂಟಲ್ಲಿ ಆನೆ ಇದೆ ಅಂತ ಅಂದ್ಕೊಂಡ್ರೆ ಈ ರೂಟಲ್ಲೂ ಆನೆ. ಸೊ ನಮಗೆ ಈ ರೂಟ್ಗಿಂತ ಆ ರೂಟೇ ಚೆನ್ನಾಗಿತ್ತು. ಅದು ಅಟ್ಲೀಸ್ಟ್ ಅಗ್ಲಾದ್ರೂ ಇತ್ತು ರೋಡು. ಇದು ರೋಡು ಚಿಕ್ಕ ರೋಡು, ಅಗ್ಲ ಜಾಸ್ತಿ ಇಲ್ಲ. ಮತ್ತೆ ಈ ಬೈಕ್ ಇದೊಂದು ಹೆಡ್ಲೈಟ್ ಚೆನ್ನಾಗಿಲ್ದೇ ಇರೋ ಕಾರಣ ಆನೆ ಎದುರುಗಡೆ ಬಂದು ನಿಂತ್ರು ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಚಿಕ್ಕದ್ ರೋಡು, ಜಾಸ್ತಿ ಅಗ್ಲನೂ ಇಲ್ಲ, ಅದೇ ಪ್ರಾಬ್ಲಮ್, ಸಣ್ಣ ರೋಡು. ಸೊ ಫ್ರೆಂಡ್ಸ್, ಇವಾಗ ಏನ್ ಹೋಗ್ತಿದೀವಿ ರೂಟು, ಇಲ್ಲಿಂದ ಸ್ಟಾರ್ಟ್ ಆನೆ ಗಲಾಟೆ. ಆ, ಸ್ವಲ್ಪ ಭಯ ಆಗ್ತಿದೆ. ಅಂದ್ರೆ ಚಿಕ್ಕ ರೋಡು, ಇಲ್ಲಾಂದ್ರೆ ಭಯ ಆಗ್ತಿರ್ಲಿಲ್ಲ. ಚಿಕ್ಕ ರೋಡ್ ಆಗಿದ್ರಿಂದ ಗಾಡಿ ಟರ್ನ್ ಮಾಡ್ಕೊಳ್ಳೋಕೆ ರೋಡ್ ಅಗ್ಲ ಇಲ್ಲಲ್ಲ, ಸೊ ಹಾಗಾಗಿ ಪ್ರಾಬ್ಲಮ್ ಅಷ್ಟೇ, ಹಾಗಾಗಿ ಭಯ ಆಗುತ್ತೆ. ಕೋಗೋಡು ಇಲ್ಲಿಂದ ಆ, ಇಲ್ಲಿಂದ ಸ್ಟ್ರೈಟ್ ನೋಡಿ, ಈಗ ಸಿಗೋ ರೂಟು ಆನೆ ಗಲಾಟೆ. ಸೊ ಇಲ್ಲಿಂದ ಪ್ರಾಬ್ಲಮ್ ಆಗೋದು ಅಂದ್ರೆ ಆ ಕಡೆ ಈ ಕಡೆ ಎರಡು ಸೈಡ್ ತೋಟ, ಅದರಿಂದ ಪ್ರಾಬ್ಲಮ್ ನಿಮಗೆ ಕಾಣಿಸ್ಬೋದು ನೋಡಿ. ರೋಡ್ ಕೂಡ ಚಿಕ್ಕದು, ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ಅಂದ್ರೆ ಈ ರೂಟಲ್ಲಿ ಬರ್ದಲ್ಲೇ ತುಂಬಾ ಸಮಯ ಆಯ್ತು, ಹಂಗಾಗಿ ಸಮಯ ಅನ್ನೋದಕ್ಕಿಂತ ತುಂಬಾ ವರ್ಷಗಳೇ ಆಯ್ತು. ಅಂದ್ರೆ ನಾವು ಹೋಗ್ತಾ ಇದ್ದಿದ್ದು ಮಲ್ಸೌರ ಕಾನಹಳ್ಳಿ ರೂಟಲ್ಲೇ ನಾವು ಹೋಗ್ತಾ ಇದ್ದಿದ್ದು. ಅಂದ್ರೆ ಆ ರೂಟ್ ಚೆನ್ನಾಗಿದೆ, ಆ ನನ್ನ ಫೇವರೇಟ್ ರೂಟ್ ಕೂಡ ಅದು. ಮತ್ತೊಂದೇನಂತ ಹೇಳಿದ್ರೆ ಆ ರೂಟಲ್ಲಿ ನಾನು ಒಂದ್ಸರಿ ಬದುಕಿ ಬಂದಿದ್ದೀನಿ. ಆ ಪ್ಲೇಸ್ನ ನಾನು ನಿಮ್ಗೆ ಒಂದ್ಸರಿ ರಿವ್ಯೂ ಮಾಡ್ತೀನಿ ನೋಡಿ. ಅಯ್ಯಯ್ಯೋ, ಏನೋ ಸೌಂಡ್ ಬಂತು ಗುರು ಜೋರಾಗಿ. ಸೊ ಫೈನಲಿ ನಾವು ಆನೆಗಲಾಟೆ ರೂಟ್ಗಳನ್ನ ತಪ್ಪಿಸ್ಕೊಂಡು ಇವಾಗ ಬೇಲೂರು ಮೂಡಿಗೆರೆ ಹೈವೇಗೆ ಬಂದ್ವಿ. ಇವಾಗ ಇಲ್ಲಿಂದ ಚೀಕ್ನಹಳ್ಳಿ, ಚೀಕ್ನಹಳ್ಳಿಯಿಂದ ಮತ್ತೆ ರೈಟ್ ತಗೋಬೇಕು. ಅಲ್ಲಿಂದ ಕನ್ನಾಪುರ ಹೋಗಿ ಕನ್ನಾಪುರದಿಂದ ತಗೊಂಡು ಸೀದಾ ಮೂಡಿಗೆರೆ. ಮೂಡಿಗೆರೆಯಲ್ಲಿ ಅಣ್ಣ ವೆಯ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಬೆಳಗಾಗ್ತಾ ಬಂತು, ಇನ್ನೇನ್ ಚಿಂತೆ ಇಲ್ಲ, ಇನ್ನೇನ್ ಪ್ರಾಬ್ಲಮ್ ಇಲ್ಲ. ಈ ಬೇಲೂರು ಮೂಡಿಗೆರೆ ರೂಟ್ ಎಷ್ಟು ಕ್ಲೀನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ತರ ಇರ್ಬೇಕು ರೋಡು. ಲಾಂಗ್ ರೈಡ್ ಹೋಗ್ಬೇಕಾದ್ರೆ ರೋಡ್ ಇದೇ ರೀತಿ ಇರ್ಬೇಕು. ಸೊ ಇವಾಗ ನಾವು ಚೀಕ್ನಹಳ್ಳಿ ಬಂದ್ವಿ. ಚೀಕ್ನಹಳ್ಳಿಯಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋಗ್ಬೇಕಾದ್ರೆ ಆ, ಕನ್ನಾಪುರಗೆ ಹೋಗೋ ದಾ- ದಾರಿ ಇದೆ, ಅಂದ್ರೆ ರೈಟ್ ಸೈಡಿಗೆ. ಹೊಡಿತು ನಾಯಿ, ಅಯ್ಯೋ ಮಿಸ್ಸುಗುರು ನಾಯಿ. ಓ ಸೊ ಇಲ್ಲಿಂದ ರೈಟ್ ಹೊಡ್ಕೊಂಡು ಸೀದಾ ಕನ್ನಾಪುರ. ಒಂದು ಪ್ಲಾನ್ ಇದ್ದಿದ್ದು ನಾಲ್ಕು ಗಾಡಿಯಲ್ಲಿ ಹೋಗೋದಂತೇಳಿ ಬೈಕಲ್ಲಿ. ಸೊ ಫೈನಲಿ ನಾವು ಹೋಗ್ತಿರೋದು ಮೂರೇ ಜನ, ಎರಡು ಗಾಡಿ, ಎರಡು ಗಾಡಿಯಲ್ಲಿ ಆ, ಒಂದ್ ಗಾಡಿಯಲ್ಲಿ ಇಬ್ರು, ಇನ್ನೊಂದು ಗಾಡಿಯಲ್ಲಿ ಒಬ್ರು, ಟೋಟಲ್ ಮೂರ್ ಜನ ಹೋಗ್ತಿದೀವಿ. ಎಂಟು ಜನ ಹೋಗೋದಂತ ಹೇಳಿದ್ದು ಪ್ಲಾನ್. ಇವಾಗ ನೋಡಿದ್ರೆ ಮೂರೇ ಜನ ಹೋಗ್ತಿದೀವಿ. ಮತ್ತೆ ಈ ಟೈಮಲ್ಲಿ ಮತ್ತೆ ನಾವು ಮಿಸ್ ಮಾಡ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ನನಗಿಂತ ನಮ್ಮ ಅಣ್ಣನಿಗೆ ರಜೆ ಸಿಗೋದಿಲ್ಲ. ಅವರು ಕೆಲಸ ಮಾಡೋದು ಬೆಂಗಳೂರಲ್ಲಿ, ಉದಯವಾಣಿಲಿ ಕೆಲಸ ಮಾಡೋದು ಅವರು. ಸೊ ಹಾಗಾಗಿ ಅವರಿಗೆ ರಜೆ ಸಿಗದೆ ಇರೋ ಕಾರಣದಿಂದ ಹೊರಟಿದ್ದು. ಸೊ ಅವ್ರು ಬರ್ತಿರ್ಲಿಲ್ಲ ಅಂದ್ರೆ ನಾನು ಸಿಂಗಲ್ ರೈಡ್ ಆದ್ರೂ ಸೋಲೋ ರೈಡ್ ಆದ್ರೂ ಪಕ್ಕಾ ಮಾಡ್ತಿದ್ದೆ. ಬಟ್ ಈ ರೂಟ್ ಇರ್ಲಿಲ್ಲ. ಇವಾಗ ನಾವೇನ್ ಹೋಗ್ತಿದ್ವಿ ಪ್ಲೇಸು, ಆ ರೂಟ್ ಹೋಗ್ತಿರ್ಲಿಲ್ಲ, ಬೇರೆ ರೂಟ್ ಚೇಂಜ್ ಮಾಡ್ಕೋತಿದ್ದೆ. ಇನ್ನು ನಿಮಗೆ ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು ಹೇಳಿಲ್ಲ. ಸೊ ಮೂಡಿಗೆರೆ ಹೋದ್ಮೇಲೆ ಗೊತ್ತಾಗುತ್ತೆ ನೋಡಿ. ಮೂಡಿಗೆರೆಯಲ್ಲಿ ನಮ್ಮ ಅಣ್ಣ ಸಿಗ್ತಾರೆ, ಹೋಗ್ಬೇಕಾದ್ರೆ ನಿಮಗೆ ಹೇಳ್ತೀನಿ ಯಾವ ರೂಟ್ ಯಾವ ಪ್ಲೇಸಿಗೆ ಹೋಗ್ತಿರೋದು ಅಂತೇಳಿ. ಒಂದು ಟೈಮಲ್ಲಿ ಈ ರೋಡ್ ಕೂಡ ಆ, ಸಣ್ಣದಿತ್ತು ರೋಡು, ಇವಾಗೆಲ್ಲ ಅಗಲ ಮಾಡಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ರೂಟು. ಸೊ ಇವಾಗ ಏನ್ ಹೋಗ್ತಿದ್ವಿ ರೂಟು ಕನ್ನಾಪುರ. ಕನ್ನಾಪುರ ಆಕ್ಚುಲಿ ನಮ್ಮೂರೇ, ಅಂದ್ರೆ ಅಮ್ಮನೂರು ಇಲ್ಲಿಂದ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿಂದ ರೈಟ್ ಹೋದ್ರೆ ನಮ್ಮ ಇಲ್ಲಿಂದ ಏನು ಒಂದು ಹಾಫ್ ಕಿಲೋಮೀಟರ್. ಸೊ ಬಂದ್ವಿ, ಕನ್ನಾಪುರ ಬಂದ್ವಿ. ಕನ್ನಾಪುರದಿಂದ ಮೂಡಿಗೆರೆ ರೂಟು ಲೆಫ್ಟ್ ತಗೋಬೇಕು. ಸೊ ನನಗೆ ಅದೇ ಬಂದಿದ್ದು ಸೀದಾ, ಅದು ಕೂಡ ನಾನು ಇವಾಗ ಚಿಕ್ಕನಹಳ್ಳಿ ಏನು ಬಂದೆ, ಚಿಕ್ಕನಹಳ್ಳಿಯಿಂದ ಸೀದಾ ಸ್ಟ್ರೈಟ್ ಹೋದ್ರೆ ಅದು ಕೂಡ ಮೂಡಿಗೆರೆನೇ ಹೋಗುತ್ತೆ. ಬಟ್ ಏನಂತ ಹೇಳಿದ್ರೆ ಗೋಣಿಬೀಡಿಂದ ಆ, ಜನ್ನಾಪುರ ಹೋಗಿ ಜನ್ನಾಪುರದಿಂದ ಮೂಡಿಗೆರೆ ಸ್ವಲ್ಪ ನನಗೆ ಅದು ರೂಟ್ ಸ್ವಲ್ಪ ಲಾಂಗ್ ಆಗುತ್ತೆ ಅನಿಸ್ತು. ಸೊ ಇದು ಸೀದಾ ಹೋದ್ರೆ ಸೀದಾ ಮೂಡಿಗೆರೆಗೆ ಹೋಗ್ಬಿಡುತ್ತೆ ಇದು ರೂಟು. ಸೊ ಹಾಗಾಗಿ ಡೈರೆಕ್ಟ್ ಈ ರೂಟ್ ಹೋಗೋದ್ರಿಂದ ಅಲ್ಲಿ ಏನು ಅಡ್ಡ ತಗೊಳ್ತೀವಿ ಆ ರೂಟ್ನ ನಾನು ಇಲ್ಲೇ ತಗೊಳ್ತೀನಿ. ಮತ್ತೊಂದು ಏನಂತ ಹೇಳಿದ್ರೆ ಜನ್ನಾಪುರದಿಂದ ಮುಂದೆ ಅಲ್ಲಿ ಹ್ಯಾಂಡ್ ಪೋಸ್ಟ್ ಹತ್ರ ನಮ್ಮ ಅಣ್ಣನ ಅಲ್ಲಿಗೆ ಕರೆಸ್ಬೋದಿತ್ತು. ಬಟ್ ಮೂಡಿಗೆರೆಗೆ ಹೋಗಿ ಅಲ್ಲಿಂದಾನೇ ಹೋಗೋಣ ಅಂತ ಪ್ಲ್ಯಾನು. ಸೊ ನನಗೆ ಬೇರೆ ಪೆಟ್ರೋಲ್ ಹಾಕೊಳ್ಬೇಕು, ಪೆಟ್ರೋಲ್ ನಿನ್ನೆ ಹಾಕ್ಸಿದ್ದು. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಅಲ್ಲೇನೋ ಒಂದು ಬರೋ ರೂಟಲ್ಲಿ ಗುಂಡಿ ಹಾರಿಸ್ದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಇವಾಗ ಮಧ್ಯದಲ್ಲಿ ಎಲ್ಲಾದ್ರೂ ನಿಲ್ಸಿ, ಮೂಡಿಗೆರೆಯಲ್ಲೇ ಗಾಡಿ ನಿಲ್ಸಿ ನೋಡ್ಬೇಕು. ಅಲ್ಲಿ ಮಧ್ಯದಲ್ಲಿ ನೋಡಕ್ಕೆ ಬೆಳಕಾಗಿರ್ಲಿಲ್ಲ, ಇವಾಗ ಬೆಳಕಾಗಿದೆ. ಸೊ ಮೂಡಿಗೆರೆಯಲ್ಲಿ ಹೋಗ್ಬಿಟ್ಟು ಗಾಡಿ ನಿಲ್ಸಿ ಒಂದ್ಸರಿ ನೋಡ್ಬೇಕು ಏನಾಗಿದೆ ಅಂತ ಹೇಳ್ಬಿಟ್ಟು. ಅಯ್ಯಯ್ಯೋ ಅಯ್ಯೋ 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 ಅಯ್ಯೋ, ನೋಡಿ ಈ ತರ ರೂಟಿಗೆ ಯಾವತ್ತು ಯಾವತ್ತೋ ಬರೋದಲ್ಲ, ಸೊ ರೂಟ್ ಗೊತ್ತಿರೋದಿಲ್ಲ ಈ ಪ್ಲೇಸಲ್ಲಿ ಗುಂಡಿ ಇದೆ ಅಂತ ಹೇಳ್ಬಿಟ್ಟು. ಒಟ್ಟು ಹೇಗ್ ಬೇಕೋ ಹಾಗೆ ನುಗ್ತೀವಿ, ಗುಂಡಿ ಗೊತ್ತಾಗೋದಿಲ್ಲ, ಗುಂಡಿ ಸಿಕ್ಕಿ ಗಾಡಿ ಅನ್ನೋ ಪ್ರಾಬ್ಲಮ್ ಆಗುತ್ತೆ. ಇವಾಗ ಆಕ್ಚುಲಿ ಅದೇ ಆಗಿರೋದು, ಏನಾಗಿದೆ ಅಂತ ಗೊತ್ತಿಲ್ಲ. ಇವಾಗ ಮೂಡಿಗೆರೆಯಲ್ಲಿ ನಿಂತು ನೋಡಿದಾಗಲೇ ಗೊತ್ತಾಗೋದು. ಸೊ ಗೊತ್ತಿಲ್ದಲ್ಲೇ ಎಲ್ಲ ಗುಂಡಿ ಆರಿಸ್ಕೊಂಡು ಹೋಗ್ತಿದೆ. ಅದಕ್ಕೆ ಹೇಳೋದು ಲಾಂಗ್ ರೈಡಿಗೆ ಒಂದು ಅಡ್ವೆಂಚರ್ ಗಾಡಿ ಇರ್ಬೇಕಪ್ಪ. ಸೊ ಫ್ರೆಂಡ್ಸ್, ಇವಾಗ ಏನಂತ ಹೇಳಿದ್ರೆ, ಇವಾಗ ನಾನು ಓಡಿಸಿರೋ ಗಾಡಿನೂ ಟಿ ವಿ ಎಸ್. ನಾನು ಅನ್ಕೋತಿದ್ದೆ ರೀಸೆಂಟ್ ಆಗಿ, ಅಂದ್ರೆ ಒಂದು ಒಂದು ವಾರದ ಹಿಂದೆ ಹಿಂಗೆ ಅನ್ಕೋತಿದ್ದೆ, ಟಿ ವಿ ಎಸ್ ಅಲ್ಲಿ ಯಾಕೆ ಗಾಡಿ ಇಷ್ಟು ಗಾಡಿಗಳು ಇಷ್ಟು ಗಾಡಿಗಳನ್ನ ಬಿಟ್ರು ಅಡ್ವೆಂಚರ್ ಗಾಡಿಗಳನ್ನ ಯಾಕೆ ಬಿಟ್ಟಿಲ್ಲ ಅಂತ ಹೇಳೋದು ಒಂದು ಯೋಚನೆ ಮಾಡ್ತಾ ಇದ್ದೆ. ಸೊ ನಾನು ಆತರ ನೆನೆಸ್ಕೊಂಡು ಒಂದ್ ಎರಡು ಮೂರು ದಿನಕ್ಕೆ ಅಂದ್ರೆ ಹದಿನೈದಕ್ಕೆ ಗಾಡಿ ಲಾಂಚ್ ಆಯ್ತು, T V S R T X three hundred ಅಂತ ಹೇಳ್ಬಿಟ್ಟು, ತ್ರೀ ಹಂಡ್ರೆಡ್ ಸಿ ಸಿ ಗಾಡಿ. ಗಾಡಿ ಏನ್ ಸಖತ್ತಾಗಿದೆ ಅಂತ ಹೇಳಿದ್ರೆ, ನಾನು ಯೂಟ್ಯೂಬ್ ಅಲ್ಲಿ ಬರೀ ಅದೇ, ನಾನು ಏನು ಯೂಟ್ಯೂಬ್ ಓಪನ್ ಮಾಡ್ತೀನಿ ಬರೀ ಆ ಗಾಡಿದೇ ಬರ್ತಿರೋದು ವಿಡಿಯೋಸ್. ಸೊ ನನಗೆ ಲೈಕ್ ಆಯ್ತು ಗಾಡಿ. ಅದ್ ನೋಡ್ಬೇಕು ಯಾವ ತರ ಇದೆ ಅಂತ ಹೇಳಿದ್ರೆ, ಟ್ರಯಂಫ್ ಟೈಗರ್ ಗಾಡಿ ಹೇಗಿದೆಯೋ ಅದೇ ರೀತಿ ಸ್ವಲ್ಪ ಮಾಡಿದ್ದಾರೆ. ಫ್ರಂಟ್ ನೋಡೋಕೆ ಅಷ್ಟು ಚೆನ್ನಾಗಿದೆ. ಓ ಗುಂಡಿ, ಓ ದೇವ್ರೆ. ಮತ್ತೊಂದೇನಂದ್ರೆ ಆ ಗಾಡಿಲಿ ಫೋಕ್ಸ್ ವೀಲ್ ಅಲ್ಲ, ಅಲೋಯ್ ವೀಲ್. ಆಫ್ ರೋಡಿಗೆ ಎಷ್ಟು ಒಳ್ಳೇದಂತ ನನಗೆ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ನಾನು ನಾವು ನೋಡ್ದಂಗೆ ಆಫ್ ರೋಡ್ ಗಾಡಿಗಳನ್ನ ಫೋಕ್ಸ್ ವೀಲ್ಗೆ ಬೆಟರ್ ಅಂತಾರೆ. ಅಲೋಯ್ ವೀಲು ಚೆನ್ನಾಗಿದೆ, ಗಾಡಿ ಮಾತ್ರ ಅಲ್ಟಿಮೇಟ್. ಇವಾಗ ಏನು ಮತ್ತೊಂದು ಏನಂತ ಹೇಳಿದ್ರೆ, ಇವಾಗ ಎಕ್ಸ್ಪಲ್ಸ್ ಏನ್ ತಗೊಂಡಿದ್ದಾರೆ ಗಾಡಿ, ಎಕ್ಸ್ಪಲ್ಸ್ ತಗೊಂಡಿರೋರು ಕೂಡ ನಾನೊಂದ್ ಎರಡು ಮೂರು ರಿವ್ಯೂ ನೋಡಿದೆ, ಎಕ್ಸ್ಪಲ್ಸ್ ತಗೊಂಡಿರೋರು ಕೂಡ ಈ ಟಿ ವಿ ಎಸ್ ಗಾಡಿನ ನೋಡಿ ತಲೆ ಮೇಲೆ ಕೈ ಹಿಡ್ಕೊಂಡಿದ್ದಾರೆ, ಸ್ವಲ್ಪ ಅರ್ಜೆಂಟ್ ಮಾಡಿದ್ವಿ ಏನೋ ಅನ್ನೋ ಫೀ ಫೀಲಿಂಗ್ಸ್. ಅಂದ್ರೆ ಗಾಡಿ ಅಷ್ಟು ಚೆನ್ನಾಗಿದೆ, ಹೈಟ್ ಇದೆ, ಸ್ವಲ್ಪ ಗಾಡಿ ಅಗಲ ಇದೆ. ಅದೇ ಹೇಳಿದ್ನಲ್ಲ ಟ್ರಯಂಫ್ ಟೈಗರ್, ಅದಕ್ಕೆ ಗಾಡಿನ ಹೋಲಿಸ್ತಿದ್ದಾರೆ. ಗಾಡಿ ಕಲರ್ ಏನೋ ಐದ್ ಕಲರ್ ಏನೋ ಬರುತ್ತೆ. ಎಕ್ಸ್ಪಲ್ಸ್ ನಾನು ಬ್ಲೇಮ್ ಮಾಡೋದಿಲ್ಲ, ಎಕ್ಸ್ಪಲ್ಸ್ ನನಗೂ ಫೇವ್ರೇಟ್. ಎಂತ ಗುಂಡಿ ಇದ್ರು ಹಾರ್ಕೊಂಡು ಹೋಗುತ್ತೆ, ನೆಗೆಸ್ಕೊಂಡು ಹೋಗುತ್ತೆ, ನುಗ್ಗಿಸ್ಬೋದು ಗಾಡಿನ. ಬಟ್ ಟಿ ವಿ ಎಸ್ ಅಲ್ಲಿ ಇಲ್ಲಿವರೆಗೂ ಅಡ್ವೆಂಚರ್ ಗಾಡಿಗಳನ್ನ ಬಿಟ್ಟಿರಲಿಲ್ಲ. ಫಸ್ಟ್ ಅಡ್ವೆಂಚರ್ ಗಾಡಿನೇ ಅಷ್ಟು ದಪ್ಪ, ಸ್ಪೀಡು ಗಾಡಿದ್ದು, ಆಮೇಲೆ ಸೀಟ್ ಅಗಲ. ಒಂದ್ಸರಿ ನೋಡಿ, ಒಂದ್ಸರಿ T V S R T X three hundred ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ. ಸೊ ಫೈನಲಿ ಫ್ರೆಂಡ್ಸ್ ಮೂಡಿಗೆರೆ ಬಂದ್ವಿ. ಈಗ ಟೈಮು ಆರು ಮೂವತ್ತೇಳು ಆಯ್ತು. ಮೂಡಿಗೆರೆ ಸರ್ಕಲ್ ಅಲ್ಲಿ ನಮ್ಗೆ ವೆಯ್ಟ್ ಮಾಡ್ತಿದಾರಂತೆ. ತುಂಬಾ ಲೇಟ್ ಆಯ್ತು. ನಾವು ಬೆಳಿಗ್ಗೆ ಹೊರಡ್ಬೇಕು ಅನ್ಕೊಂಡಿದ್ದು ನಾಲ್ಕು ನಾಲ್ಕುವರೆಗೆ ಹೊರಡ್ಬೇಕು ಅನ್ಕೊಂಡಿದ್ದು. ಅಲ್ರಾಮ್ ಇಟ್ಟಿದ್ದು ನಾಲ್ಕು ಗಂಟೆಗೆ, ಬಟ್ ಹೊರಟು ಬಂದಿದ್ದು ಐದು ಕಾಲಾಗಿತ್ತು ಬರ್ಬೇಕಾದ್ರೆ. ಸೊ ನೋಡಿ Mudigere, Mudigere entry. So friends, Mudigere ಅವ್ರು ಯಾರೆಲ್ಲ ಇದ್ದೀರಾ, ಸೊ ಫ್ರೆಂಡ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂಡಿಗೆರೆ ಅವ್ರು ಯಾರಿದ್ದೀರಾ ಅವರು ಕೂಡ. ಸೊ ಇವಾಗ ಸರ್ಕಲ್ ಬಂದ್ವಿ. ಸರ್ಕಲ್ ಅಲ್ಲಿ ಅಣ್ಣ ಎಲ್ಲಿದ್ದಾರೆ? ಸೊ ಅಲ್ಲಿದ್ದಾರೆ ನಮ್ಮ ಅಣ್ಣ. ಖಾಲಿ ಹೊಟ್ಟೆಯಲ್ಲಿ ಆ, ಕೊಟ್ಟಿಗೆರೆಯಲ್ಲಿ ತಿನ್ನುವ ಅಂತ. ಹಾ, ಅದೇ ರೂಟಾಗಿ ಹೋಗುವಲ್ಲ. ಹಾ, ಹೌದಾ? ಬೆಳಿಗ್ಗೆ ಬೇಗ ಎದ್ದು ಬೆಳಿಗ್ಗೆ ಬೇಗ ಎದ್ದು ಹೊಟ್ಟೆ ಹಸಿದಿದೆ. ಸೊ ಗಾಡೀಲಿ ಪೆಟ್ರೋಲ್ ಇಲ್ಲ, ಸೊ ಪೆಟ್ರೋಲ್ ಹಾಕೊಂಡು ಒಂದು ಫುಲ್ ಟ್ಯಾಂಕ್ ಮಾಡ್ಕೊಂಡು ಆಮೇಲೆ ಹೋಗೋಣ. ಲೇಟ್ ಆಗುತ್ತಾ? ಸೊ ಎಲ್ಲೂ ಇಲ್ಲ, ಇಲ್ಲಿ ಲೇಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಮುಂದೆ ಯಾವ್ದಾದ್ರು ಹಾಕೊಂಡ್ರೆ. ಸೊ ಫೈನಲಿ ಫ್ರೆಂಡ್ಸ್ ಮೂಡಿಗೆರೆ ಬಿಟ್ವಿ. ಆ, ಮೂಡಿಗೆರೆಯಲ್ಲೊಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಕೊಟ್ಟಿಗೆರೆಯಲ್ಲಿ ಹೋಗ್ಬಿಟ್ಟು, ಬೆಳಿಗ್ಗೆ ಬೇಗ ಎದ್ದಿದ್ರಿಂದ ಹೊಟ್ಟೆ ಹಸಿತಾ ಇದೆ. ಸೊ ಕೊಟ್ಟಿಗೆರೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಸ್ಟಾಪ್ ಕೊಟ್ಟು ಅಲ್ಲಿ ತಿಂಡಿ ಮಾಡ್ಕೊಂಡು ಅಲ್ಲಿಂದ ಹೊರಡೋದು. ನಾವ್ ಎಲ್ಲಿಗೆ ಹೋಗ್ತಿರೋದಂತ ನಾನು ಇನ್ನೂ ಕೂಡ ಹೇಳಿಲ್ಲ ನಿಮಗೆ. ಸೊ ಕೊಟ್ಟಿಗೆರೆ ಹತ್ರ ತಿಂಡಿ ಮಾಡ್ಕೊಂಡು ಆದ್ಮೇಲೆ ಅಲ್ಲಿಂದ ಹೊರಡ್ಬೇಕಾದ್ರೆ ಹೇಳ್ತೀನಿ ನಾವು ಯಾವ ಪ್ಲೇಸಿಗೆ ಹೋಗ್ತಿರೋದು, ಅಲ್ಲಿಂದ ಎಲ್ಲಿಗೆ ಹೋಗ್ತಿದೀವಿ ಅನ್ನೋದನ್ನ ನಾನು ಅಲ್ಲಿ ಹೋಗಿ ನಿಮಗೆ ಕೊಟ್ಟಿಗೆರೆದಲ್ಲಿ ತಿಂಡಿ ಮಾಡ್ಕೊಂಡು ಆದ್ಮೇಲೆ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಬನ್ಕಲ್ ದಾಟಿ ಮುಂದೆ ಬಂದ್ವಿ. ನೋಡಿ ವೆದರ್ ಯಾವ ರೀತಿ ಇದೆ. ಇವಾಗ ಟೈಮು ಏಳು ಗಂಟೆ ಎಂಟು ನಿಮಿಷ ಆಗಿದೆ ಅಷ್ಟೇ. ನೋಡಿ ಹೇಗಿದೆ ನೋಡಿ ವೆದರ್. ಇನ್ನು ಸನ್ರೈಸ್ ಆಗಿದ್ದು ಕಾಣ್ತಿಲ್ಲ. ಸನ್ರೈಸ್ ಆ ಕಡೆ ನನ್ನ ಬ್ಯಾಕ್ ಸೈಡ್ ಇದೆ ಸನ್ರೈಸ್, ಸೂರ್ಯ ಕಾಣ್ತಾ ಇಲ್ಲ. ಸೊ ಫೈನಲಿ ನಾವು ಕೊಟ್ಟಿಗೆರೆ ಎಂಟ್ರಿ ಆದ್ವಿ. ಸೊ ಇಲ್ಲೊಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಂತರ ಹೋಗೋಣ. ಹಾಯ್ ಹಲೋ ಕೊಟ್ಟಿಗೆರೆ ಫ್ರೆಂಡ್ಸ್, ನೋಡಿ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಮ್ಮ ಕೊಟ್ಟಿಗೆರೆ ಬಸ್ ಸ್ಟ್ಯಾಂಡ್. ಅಣ್ಣ ಅಲ್ಲಿ ಮುಂದೆ ಹಾಕುವ, ಅಂಗಡಿ ಮುಂದೆ ಬೇಡ.